ಅದನ್ನ ಅದನ್ನೇ ಹೇಳ್ತಾ ಇರೋದು.
One thing and second thing,
intentional ಆಗಿ ಇ ಡಿ ಅವ್ರ ಕೈಲಿ ಮಿಸ್ಚಿಫ್ ಮಾಡಿಸಿದ್ದಾರೆ.
no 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 second thing,
ತಪ್ಪು ಸಮ ಸಂದೇಶ ಹೋಗ್ಲಿ, ಸದ್ ಸಿದ್ದರಾಮಯ್ಯ ಅವರ ಕೇಸ್ಗೆ ಸಂಬಂಧಪಟ್ಟಂತೆ ಈ ಪ್ರಾಪರ್ಟಿಗಳಿದೆ ಅಂತ ಹೇಳಿ ತಪ್ಪು ಸಂದೇಶ ಹೋಗ್ಲಿ ಅಂತ ಹೇಳಿ ಇಂಟೆನ್ಷನಲ್ ಆಗಿ ಅವರು ಆ ರೀತಿ ಟ್ವೀಟ್ ಮಾಡಿಸಿದ್ದಾರೆ. ಟ್ಯಾಗ್ ಮಾಡೋ ಅಗತ್ಯ ಇರಲಿಲ್ಲ. ಸೊ ಬಟ್ ಇದೆಲ್ಲ ರಾಜಕೀಯ ಮಾಡ್ತಾರೆ. ಫಸ್ಟ್ ಆಫ್ ಆಲ್
ಇಲ್ಲ ಇಲ್ಲ ಅದು ಇ ಡಿ ಅವರು they want to influence the court. This is the intention of the E D.
ಇರಬಹುದು ಇರಬಹುದು ಹೌದು ಹೌದು ಇಪ್ಪತ್ತೇಳನೇ ಇಪ್ಪತ್ತೇಳನೇ ತಾರೀಕು ಮತ್ತೆ ತೀರ್ಪಿದೆ.
ಯಾಕಂತಂದ್ರೆ ಕೋರ್ಟ್ ಇಪ್ಪತ್ತೆಂಟನೇ ತಾರೀಕು ಅಂತ.
ಸಿ ಬಿ I ಕೊಡಬೇಕಾ ಬೇಡವಾ ಈ ಮೊಕದ್ದಮೆನೆ ಅಂತ ಹೇಳಿ ಕೋರ್ಟ್ ತೆಗೆದುಕೊಳ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಬಹುಶಃ ತಪ್ಪು ಮಿಸ್ಲೀಡ್ ಮಾಡಬೇಕು ಕೋರ್ಟ್ನ ಅಂತ ಹೇಳಿ, ತಪ್ಪು ಪರ್ಸೆಪ್ಷನ್ ಬರಲಿ ಅಂತ ಹೇಳಿ ಮಾಡಿದ್ರು ಮಾಡಬಹುದು ಮಾಡಿರಬಹುದು. ಸೊ ಇದ್ರೊಳಗೆ ರಾಜಕೀಯ ದುರುದ್ದೇಶ ಇದೆ ಅಂತ ನನ್ಗೆ ಅನ್ಸುತ್ತೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಅವ್ರು ಆ ರೀತಿ ಮಾಡ್ತಾ ಇದ್ದಾರೆ.
ಈಗ ಈಗ ಮೂಡದ್ದು
ಸರ್ ಹೇಳಿದ್ಮೇಲೆ ಇನ್ನೇನಿಲ್ಲ ಬಿಡಿ.
ಹೇಳ್ಬಿಡು, ನೀವೊಂದು ಎರಡು ಲೈನ್ ಹೇಳು, ಹೇಳು.
ಆ
ಏನ
ಇ ಡಿ ಅವರು ಅದೇ ಸರ್, ಪ್ರಾಪರ್ಟೀಸ್ ಅಟ್ಯಾಚ್ ಮಾಡಿದಾರಲ್ಲ ಅದ್ರದ್ದು.
ಯಾರ್ದ?
ಈಗ ಇ ಡಿ ಅವರು ಮಿಸ್ಲೀಡಿಂಗ್ ಆಗಿ ಟ್ವೀಟ್ ಮಾಡಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ, ಮೂಡ ಹಗರಣದಲ್ಲಿ ಅವ್ರು ತನಿಖೆ ಮಾಡಿರೋದು ಬೇರೆ ಹಗರಣ. ಮೂಡಾದಲ್ಲಿ ಬೇರೆಯವ್ರು ಮಾಡಿರೋ ಹಗರಣಗಳ ಬಗ್ಗೆ ತನಿಖೆ ಮಾಡಿದ್ದಾರೆ. ಏನು ನಮಗೆ ನಾಲ್ಕು ಸೈಟ್ ನಾವು ಲೀಗಲ್ ಆಗಿ ತೆಗೆದುಕೊಂಡಿದ್ದೀವಿ, ಆ ತನಿಖೆಗೆ ಸಂಬಂಧಪಟ್ಟಿದ್ದಲ್ಲ ಈ ಪ್ರಾಪರ್ಟೀಸ್ಗಳು. ಎಲ್ಲ ಪ್ರಾಪರ್ಟೀಸ್ಗಳು ಬೇರೆಯವರು ಮೂಡಾದ್ರಲ್ಲಿ ಇಲ್ಲೀಗಲ್ ಆಗಿ ತೆಗೆದುಕೊಂಡಂಥ ಸೈಟ್ಗಳ ಬಗ್ಗೆ ಹಗರಣ ಏನಾಗಿತ್ತು ಅದಕ್ಕೆ ತನಿಖೆ ಮಾಡಿ ಅಂಥವ್ರ ಪ್ರಾಪರ್ಟಿನ ಅಟ್ಯಾಚ್ ಮಾಡ್ಕೊಂಡಿದ್ದಾರೆ. ಸೊ ನಮ್ಮ ಪ್ರಾಪರ್ಟಿ ಆಗಲಿ, ತಂದೆಯವ್ರ ಪ್ರಾಪರ್ಟಿ ಆಗಲಿ ಯಾವುದು ಕೂಡ ಅಟ್ಯಾಚ್ ಮಾಡಿಲ್ಲ. ಸಂಪೂರ್ಣವಾಗಿ ನಮ್ಮ ಕೇಸ್ಗಿಂತ ಡಿಫರೆಂಟ್ ಆಗಿರುವಂಥ ಕೇಸ್ಗಳಲ್ಲಿ ಈ ಪ್ರಾಪರ್ಟಿಗಳನ್ನ ಅಟ್ಯಾಚ್ ಮಾಡಿರೋದು. ಆದರೂ ಕೂಡ ಮಿಸ್ಲೀಡಿಂಗ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಕೆಲವು ಮಾಧ್ಯಮಗಳು ಕೂಡ ಅದನ್ನು ತಿರುಚಿ ಅದೇ ರೀತಿ ಹಾಕಿದ್ದಾರೆ. ಬಟ್ ಅದು ಬೇಕು ಬೇಕು ಅಂತಲೇ ಮಿಸ್ಚೀಫ್ ಮಾಡಬೇಕು ಅಂತಲೇ ಮಾಡಿದ್ದಾರೆ.
ಈಗ ಕೇಳಪ್ಪ, ಈಗ ಮೀಡಿಯಾದ್ದು
ಆಗಿದೆ ಅಂತ ಹೇಳಿ ಬೇರೆಯವ್ರು ಯಾರು ಬೇನಾಮಿ ಹೆಸರಿನಲ್ಲಿ ಸೈಟ್ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಅದೆಲ್ಲ ಆಗಿರೋದು ಬಿಜೆಪಿ ಕಾಲದಲ್ಲಿ. ನಮ್ಮ ಸರ್ಕಾರ ಬಂದ್ಮೇಲೆ ಒಂದು ವರ್ಷದ ಕಾಲದಲ್ಲಿ ಆಗಿರೋದು.
ಸೊ
ಅದಕ್ಕಿಂತ ಮುಂಚೆ ನಾಲ್ಕು ವರ್ಷಗಳ ಕಾಲ ಬಿಜೆಪಿ ಸರ್ಕಾರ ಆಗಿರೋದು, ಸರ್ಕಾರದಲ್ಲಿ ಆಗಿರುವಂತಹ ಹಗರಣ.
ಇದು ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಅವರೇ
ಇದು ಒಂದು ವ್ಯವಸ್ಥಿತವಾದಂಥ ಪಿತೂರಿ.
ಅವರೇ ನೇಮಿಸಿದಂಥ ಅಧ್ಯಕ್ಷರು, ಅವರೇ ನೇಮಿಸಿದಂತಹ ಕಮಿಷನರ್ ಇದ್ದಂಥ ಟೈಮ್ನಲ್ಲಿ ಮೂಡಾದಲ್ಲಿ ಆಗಿರುವಂತಹ ಹಗರಣ. ಸೊ ಹಾಗಾಗಿ ಇದಕ್ಕೇನಾದ್ರೂ ಈ ಹಗರಣಕ್ಕೆ ಏನಾದ್ರೂ ಹೊಣೆ ಯಾರಾದ್ರೂ ಹೊರ್ಕೋಬೇಕು ಹೊರಬೇಕು ಅಂತಂತಂದ್ರೆ ಅದು ಬಿಜೆಪಿ ಸರ್ಕಾರ ಹೊರಬೇಕು, ಹಿಂದಿನ ಬಿಜೆಪಿ ಸರ್ಕಾರ.